ಕೆಲಸ ಕೊಡಿ, ಕೂಲಿ ಕೊಡಿ. ಇಡ್ಲಿ ಸಾಂಬಾರ್ ಅಚ್ಚ ಹೇ, ಬೆನ್ನೂರು ಪಂಚಾಯತ್ ಲುಚ್ಚ ಹೇ. ಕೂಲಿಕಾರರು ಎಲ್ಲ ಸೇರಿ ಸಂಘಟನೆಗೆ ಸೇರ ಬನ್ನಿ, ಎಲ್ಲ ಸೇರಿ ಸಂಘಟನೆಗೆ ಸೇರ ಬನ್ನಿ. ಬಡವರೆಲ್ಲ ಹಕ್ಕಿಗಾಗಿ ಹೋರಾಟಕ್ಕೆ ಮುಂದೆ ಬನ್ನಿ,
ಹೋರಾಟಕ್ಕೆ ಮುಂದೆ ಬನ್ನಿ, ಹೋರಾಟಕ್ಕೆ ಮುಂದೆ ಬನ್ನಿ.
ಸ್ವಾಭಿಮಾನದ ಬದುಕು ನಮ್ಮದು, ಸ್ವಾಭಿಮಾನದ ಬದುಕು ನಮ್ಮದು, ಬೇಕು ಸಂದು ಸಾರಿ ರನ್ನ.
ಎಲ್ಲ ಮಾಯ ನಾಳೆ ಪಂಚಾಯತಿ ಮಾಯ, ಎಲ್ಲ ಮಾಯ ನಾಳೆ ಪಿಡಿಯೋ ಮಾಯ,
ಎಲ್ಲ ಮಾಯ ನಾಳೆ ಪಂಚಾಯತಿ ಮಾಯ.
ಎಲ್ಲ ಮಾಯ ನಾಳೆ ಪಿಡಿಯೋ ಮಾಯ.
ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ ಬರ್ಲೇಬೇಕು, ಬರ್ಲೇಬೇಕು, ಬರ್ಲೇಬೇಕು. ಸಮಯ ಪ್ರಜ್ಞೆ ಇಲ್ಲದ ಅಧಿಕಾರಿಗಳಿಗೆ, ಸಮಯ ಪ್ರಜ್ಞೆ ಇಲ್ಲದ ಅಧಿಕಾರಿಗಳಿಗೆ, ಕಾರ್ಮಿಕರನ್ನು ಸತಾಯಿಸುತ್ತಿರುವ ಅಧಿಕಾರಿಗಳಿಗೆ, ಸಮಯ ಪ್ರಜ್ಞೆ ಇಲ್ಲದ ಅಧಿಕಾರಿಗಳಿಗೆ, ಸಮಯ ಪ್ರಜ್ಞೆ ಇಲ್ಲದ ಅಧಿಕಾರಿಗಳಿಗೆ, ಕಾರ್ಮಿಕರನ್ನು ಸತಾಯಿಸುತ್ತಿರುವ ಅಧಿಕಾರಿಗಳಿಗೆ, ಕಾರ್ಮಿಕರನ್ನು ಸತಾಯಿಸುತ್ತಿರುವ ಅಧಿಕಾರಿಗಳಿಗೆ. ನೀವು ಓದ್ದೋರು, ನಾವು ಓದ್ದೇ ಇರೋರು, ನೀವು ಓದ್ದೋರು, ನಾವು ಓದ್ದೇ ಇರೋರು. ಉದ್ಯೋಗ ಖಾತ್ರಿ ಕಾನೂನು ಪ್ರಕಾರ ಕೆಲಸಕ್ಕೆ ಅರ್ಜಿ ಕೊಡ್ತೀವಿ. ಅರ್ಜಿ ಕೊಟ್ಟಾಗ ನಿಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ರಿಸೀವ್ಡ್ ಕೊಡಬೇಕಾಗತ್ತ. ರಿಸೀವ್ಡ್ ಕೊಡೋದು ಅದು ದೊಡ್ಡ ತಪ್ಪು. ಅದು ಕೆಲಸ ವಿಳಂಬ ಆಗಕ್ಕೆ ಅದು ಮುಖ್ಯ ಕಾರಣ. ಒಳ್ಳೆ ರಿಸೀವ್ಡ್ ಕೊಟ್ಟನಂತಂದ್ರೆ ಉದ್ಯೋಗ ಖಾತ್ರಿ ಕಾನೂನಿನ ಪ್ರಕಾರ ರಿಸೀವ್ಡ್ ಕೊಟ್ಟ ಅಥವಾ ಅರ್ಜಿ ಕೊಟ್ಟ ಹದಿನೈದು ದಿನದೊಳಗಾಗಿ ಕೆಲಸ ಕೊಡ್ಬೇಕಂತೇಳಿ ಕೆಟ್ಟ ಉದ್ಯೋಗ ಖಾತ್ರಿ ಕಾನೂನಿನಲ್ಲಿ ಹೇಳುತ್ತಾ. ಅಕಸ್ಮಾತ್ ಹದಿನೈದು ದಿನದೊಳಗಾಗಿ ಕೆಲಸ ಕೊಡ್ಲಿಲ್ಲ ಅಂತಂದ್ರೆ ಈ ಅರ್ಜಿ ಕೊಟ್ಟಂತ ಕಾರ್ಮಿಕರಿಗೆ ನಿರುದ್ಯೋಗ ಭತ್ಯೆ ಕೊಡ್ಬೇಕಂತ ಐತಿ. ಇದರಲ್ಲಿ ಯಾವುದು ನೀವು ಬಗೆಹರಿಸಿರಿ? ಒಂದು. ಎರಡನೇದು ಎನ್ ಎಂ ಆರ್ ಪದೇ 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 ಜೀರೋ ಆಗ್ಯಾವು. ಉದ್ಯೋಗ ಖಾತ್ರಿ ಕಾನೂನಿನ ಪ್ರಕಾರ ಕೆಲಸ ಮಾಡಿದ ಹದಿನೈದು ದಿನದೊಳಗಾಗಿ ಕೂಲಿಕಾರರಿಗೆ ಕೂಲಿ ತಲುಪಲಿಲ್ಲ ಅಂತಂದ್ರೆ ನಷ್ಟ ಪರಿಹಾರ ಕೊಡ್ಬೇಕಂತೇಳಿ ಕೇಟೆ ಕಾನೂನೊಳಗೈತಿ. ಅವ್ರು ದುಡ್ದಿದ್ದಕ್ಕಂದ್ರೆ ನಷ್ಟ ಪರಿಹಾರ ಅಂತಂದ್ರೆ ನೀವು ದುಡ್ದಿದ್ದಕ್ಕೆ ಬಡ್ಡಿ ಹಾಕಿ ಕೊಡ್ಬೇಕಂತ ಐತಿ. ಅದನ್ನ ಇಲ್ಲಿವರೆಗೂ ಎಲ್ಲಿ ಫಾಲೋ ಮಾಡಿರಿ? ಇದು ಎರಡು ಮಾಡಬೇಕಾಗಿದ್ದು ಪಿ ಡಿ ಅವರು ಮಾಡಬೇಕಾಗಿತ್ತು. ಪಿ ಡಿ ಅವ್ರು ಮಾಡಲಿಲ್ಲ. ಅದರ ಮೇಲಾಧಿಕಾರಿಗಳು ತಾವು ತಾವು ಮಾನಿಟರಿ ಮಾಡಬೇಕಾಗಿತ್ತು. ಎಲ್ಲಿ ಕೆಲಸ ಸಿಕ್ಕೈತಿ, ಎಲ್ಲಿ ಕೆಲಸ ಸಿಕ್ಕಿಲ್ಲ, ಅಥವಾ ಯಾವ ಈ ಪಂಚಾಯತಿ ಕೆಲಸ ಯಾಕೆ ಸಿಕ್ಕಿಲ್ಲ, ಜನರ ಬೇಡಿಕೆ ಇಲ್ಲೋ ಅಥವಾ ಬೇಡಿಕೆ ಇದೆಯೋ. ಯಾಕಂದ್ರೆ ಸರ್ಕಾರ ತಮ್ಮನ್ನು ನೇಮಕ ಮಾಡಿದ್ದು ಅದೇ, ಜನರು ಉದ್ಯೋಗ ಖಾತ್ರಿ ಬಿಟ್ಟು ಬೇರೆ ಕಡೆ ಹೋಗಬಾರ್ದು, ವಲಸೆ ಹೋಗಬಾರ್ದು. ವಲಸೆ ಹೋಗೋದ್ರಿಂದ ಗ್ರಾಮೀಣ ಪ್ರದೇಶದೊಳಗಿರುವಂಥ ಸಮಸ್ಯೆ ಹೆಚ್ಚಕ್ಕ. ಅಂದ್ರೇನು, ಗ್ರಾಮೀಣ ಪ್ರದೇಶದೊಳಗೆ ಶಿಕ್ಷಣ ಮಟ್ಟ ಕುಂಠಿತ ಆಗುತ್ತೆ. ಆಮೇಲೆ ವಯಸ್ಸಾದ ತಂದೆ ತಾಯಿ ಬಿಟ್ಟೋಗಿರ್ತಾರೆ, ಇದ್ದಂಥ ಜಮೀನು ಬಿಟ್ಟೋಗಿರ್ತಾರ, ಅದನ್ನ ನೋಡ್ಕೊಳಕ್ಕೆ ಯಾರು ಇರೋದಿಲ್ಲ ಅಂತ ಹೇಳ್ಕೆಟ್ಟ ಆಗಿನ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಐದರೊಳಗೆ ಕಾನೂನು ಮಾಡೈತಿ. ಎರಡ್ ಸಾವಿರದ ಎಂಟರೊಳಗೆ ನಿಮ್ಮಲ್ಲೇ ಕೆಲಸ ಬಂದೈತಿ. ಎರಡ್ ಸಾವಿರದ ಎಂಟರಿಂದ ಇಲ್ಲಿವರೆಗೂ ಎಷ್ಟು ದಿವಸ ಕೆಲಸ ಕೊಟ್ಟಿರೋದು ಅದು ಕೊಡಬೇಕಾಗಿತ್ತು. ನಾನು ಪೂರ್ಣ ಹಿಂದೋಗಿಲ್ಲ. ಆದ್ರೆ ಈಗ ಜನ ಈ ಜನರನ್ನು ತಯಾರು ಮಾಡ್ಬೇಕಾದವ್ರು ನೀವು ಗ್ರಾಮ ಸಭೆ ಮಾಡ್ಬೇಕು. ಗ್ರಾಮ ಸಭೆ ಒಳಗೆ ಕರೆದು ಜನರಿಗೆ ಹಿಂಗೆ ನಿಮ್ಮ ಕಡೆ ಕೆಲಸ ಬಂದೈತಿ, ನಿಮ್ಮ ಪಂಚಾಯತಿ ಒಳಗೆ ಬಂದೈತಿ, ನೀವು ಎಲ್ಲಿ ಹೋಗ್ಬೇಡ್ರಿ ಅಂತ ಕೆಟ್ಟ ಜನರಿಗೆ ತಾವು ಗ್ರಾಮ ಸಭೆ ಒಳಗೆ ಮನವರಿಕೆ ಮಾಡಬೇಕು. ಹಾಗಾದ್ರೆ ಅವ್ರು ಜನರು ಬೇಕಂತಿದ್ರು ಬೇಡ ಅಂತಿದ್ರು, ಅದು ತಮ್ಮದು ಮತ್ತೊಂದು ತಪ್ಪು. ಜನರು ಶಾಂತರತಿಯಿಂದ ಕುಂತಾರ. ಆದ್ರ ನೀವು ನಿಮ್ಮ ಕಡೆಯಿಂದ
ಪಂಚಾಯತಿದಲ್ಲ, ಎಲ್ಲಾ ಕಡೆನೂ ಅದು ಸಮಸ್ಯೆ ಆಗ್ಲಿಕತ್ತದ. ಮೊದಲನೇ ಮಾತು ನಾವು ಸಿಬ್ಬಂದಿಗಳಿಗೆ ಹೇಳೋದೇನು, ಎನ್ ಎಂ ಆರ್ ಝೀರೋ ಆಗದೆ ಇರೋ ಹಾಗೆ ಕರೆಕ್ಟಾಗಿ ಒಂದೇ ಸಲ ಹಾಕಿದಾಗನೇ ಕರೆಕ್ಟಾಗಿ ಕೆಲಸ ಕೊಟ್ಟು ಕರೆಕ್ಟಾಗಿ ಎನ್ ಎಂ ಎಸ್ ನೋಡಿ ನೀ ಅದನ್ನ ಮಾಡಬೇಕಾದ್ರೆ ಅದಕ್ಕಿಂತ ಮುಂಚಿತವಾಗಿ ಮೇಟ್ಗಳಿಗೆ ಕರೆಕ್ಟಾಗಿ ನಾವು ಅದ್ರ ಬಗ್ಗೆ ತಿಳಿಸಿ, ನೀವು ಮೀಟಿಂಗರ ಕರೆದು ಎಜುಕೇಟ್ ಮಾಡ್ರಿ, ಅವ್ರಿಗೆ ತಿಳಿಸಿ ಹೇಳಿದ್ರೆ ಮೇಟ್ಗಳದ್ದು ಕೆಲಸ ಇದು. ನೀವು ಕರೆಕ್ಟಾಗಿ ನೋಡಿ ಅದು ಮೊದಲು ತಿಳ್ಕೊಡ್ರದು ಏನದ ಅಂತ ಆ ಥರ ತಿಳ್ಕೊಂಡು ಅಲ್ಲಿ ನೀವು ಕೆಲಸದ ಕ್ಷೇತ್ರದೊಳಗೆ ಕರೆಕ್ಟಾಗಿ ಮಾಡಿದ್ರಂದ್ರೆ ಈ N M M S zero ಆಗೋದಾಗ್ಲಿ, ಆ ಝೀರೋ ಆಗಿದ್ದನ್ನು ಮತ್ತೊಮ್ಮೆ ಹಾಕೋದಾಗ್ಲಿ ಈ ಸಮಸ್ಯೆ ಬರಂಗಿಲ್ಲ.
ಮಾತಾಡಿ
ಒಂದೇ ಮೊದಲೇ ಮಾತಾ ಆಯಿತು. ಈಗ ಆಗ್ಯದ, ಆಗಿದ್ದಕ್ಕನ್ನ ನಾವು ಡ್ರೆಸ್ ಚೇಂಜ್ ಆದರೂ ಹಿಂಗಿದಾಗ್ಯಾವ್ರಿ ಅಂತ ಇದು ಈ ಒಂದು ವಿಷಯವನ್ನು ನಾವು ಮೇಲಾಧಿಕಾರಿಗಳು ಅಂದ್ರೆ ಯಾಕಂದ್ರೆ ಅದು ಎನ್ ಎಮ್ ಆರ್ ಒಳಗೆ ಒಂದು ಎನ್ ಎಮ್ ಆರ್ ಒಬ್ರದ್ದು ಇದಾಯ್ತಂದ್ರೆ ಅಷ್ಟು ಜನಕ್ಕೂ ಆಪ್ಷನ್ ಇಲ್ಲ ಅಲ್ಲಿ. ಅದನ್ನು ನಾವು ಮೇಲೆ ಈ ಒಂದು ಇದ್ರ ಮುಖಾಂತರ ಆ ವಿಷಯವನ್ನು ಕೂಡ ಒಯ್ ಹೇಳ್ತೀವಿ, ಸಾಹೇಬ್ರಿಗೂ ಹೇಳ್ತೀವಿ, ಮಾನ್ಯ ಸಿ ಒ ಸರ್ಗೂ ಗಮನಕ್ಕೂ ತರ್ತೀವಿ ಇದು.
ಮೀಟಿಂಗ್ ಐತಲ್ರಿ, ಆ ಮೀಟಿಂಗ್ನಾಗೂ ಕೂಡ ಅದನ್ನ
ಈಗ ನಾಳೆ ಗ್ರಾಕೋಸ್ ಮೀಟಿಂಗ್
ಇಲ್ಲ, ನಾಳೆ ಗ್ರಾಹಕಸ್ ನಾವು ಮೀಟಿಂಗ್ ಇದಕ್ಕೆ ನೀವು ಬಂದಿರಿ, ಎಷ್ಟಾದ್ರೂ
ಎನ್ ಎಂ ಆರ್ ತೆಗೆದು ಕೊಡ್ಬೇಕು ನೀವು ಸರ್, ತೆಗೆದುಕೊಟ್ಟು ಅದನ್ನ ಬಗೆಹರಿಸೋ ಕೆಲಸ ಮಾಡಬೇಕು. ಈ ಇಷ್ಟು ತಡ
ಮೇಡಮ್. ನಾವು ಒಂದು ಅಲ್ಲಿ ರಿಕ್ವೆಸ್ಟ್ ಮೇಡಮ್, ಈಗಿನ ಎರಡು ಎನ್ ಎಮ್ ಆರ್ ಜೀರೋ ಆಗ್ಯಾವಲ್ಲ, ನಾವು ಎಟ್ಲಿ ಒಟ್ಟ ಎನ್ ಎಮ್ ಆರ್ ತರ್ಸಂಗಿಲ್ಲ ಮೇಡಮ್. ಡೇಸ್ ವೇಸ್ಟ್ ಹಾಕೊಂಡು ಆಲ್ರೆಡಿ ಹದಿನೈದು ಡೇಸ್ ವೇಸ್ಟ್ ಆಗ್ಯಾವ್ರಿಗೆ. ಬಟ್ ಯಾವ ರೀತಿ ಒಳಗೆ ಪೇಮೆಂಟ್ ಮಾಡ್ತಾರೆ ಮಾಡಿ ಮೇಡಮ್, ಎನ್ ಎಮ್ ಆರ್ ತೆಗಿಯೋಂಗಿಲ್ಲ ಅದ್ರೊಳಗೆ.
ಸರ್, ಇನ್ನೊಂದು ಏನ್ ಗೊತ್ತಾ, ಈಗ ನಿಮ್ಗೂ ಗೊತ್ತದ ಹಾ ಯಾವ ರೀತಿ ಪೇಮೆಂಟ್
ಹ್ಮ್ ಎನ್ ಎಂ ಆರ್ ತೆಗದೆ ಎನ್
ಅಲ್ಲ, ಹೌದು
ಸಹಕಾರ ಸಾಕ.
ಎಂ ಎಂ ಎಸ್
ಇದೊಂದ್ಸಲ ಏನೋ
ಹೇಳ್ತೀನಿ ಮೇಡಮ್,
ಮಾಡದೆ ಪೇಮೆಂಟ್ ಆಗಂಗಿಲ್ಲ.
ಆಗೈತೆ, ಸಹಕಾರ
ಸ್ವಲ್ಪ
ಈಗ ಅದನ್ನ
ಮಾಡ್ರಿ.
ಸ್ವಲ್ಪ ತಡಿ
ಬಗೆಹರಿಸ್ಬೇಕಂದ್ರೆ ಇದೊಂದೇ ದಾರಿ ಅದು.
ಯಾಕಂತ ನೆಕ್ಸ್ಟ್ ನಾಳೆಯಿಂದನೇ ಎನ್ ಎಮ್ ಆರ್ ತೆಗಿತಾರ.
ಮೇಡಮ್. ನಾ ಹೇಳ್ತೀನಿ ಆಲ್ರೆಡಿ ಹೇಳಿಲ್ಲ, ಒಂದು ಕುಟುಂಬದೊಳಗೆ ಒಂದು ಜಾಬ್ ಕಾರ್ಡ್ ಐತ್ರಿ ಮೇಡಮ್. ಹಾಂ, ಅದ್ರೊಳಗೆ
ಹೌದು.
ಅನ್ನ ಬಿಡ, ಅದನ್ನ ಬಿಡೋಣ.
ಐದೈದು ಮಂದಿ ಎನ್ ಎಮ್ ಆರ್ ಅವ್ರು.
ಈಗ ಜೀರೋ ಆಗಿದೆ ಯಾಕಂತ ಕೇಳಿ ಅಷ್ಟ.
ಅಲ್ಲ ಅಲ್ಲಲ್ರಿ, ಅದನ್ನೇ ಕೇಳತ್ತೆ. ಜೀರೋ ಆಗ್ಬೇಕಪ್ಪ ಅಂದ್ರೆ ಮೇಡಮ್ ವಿಷಯ ಯಾಕೆ ಹಿಂಗೆ ಹೇಳ್ತೀವ್ರಪ್ಪ ಅಂದ್ರೆ
ಈಗ ಎದಕ್ಕೆ ಬೇಕು ಮೇಡಮ್ ನಮಗೆ? ಅಣ್ಣ, ನೀವು ಹೇಳ್ಬೇಕಿದ್ದು ನೀವು, ಯಾಕಂದ್ರೆ ನಿಮ್ಮನ್ನ ಕೇಳಿದ್ವಿ ನಾವು.
ಸರ.
ಹಿಂದಿನ ಹಿಂದಿನ ಒಂದು ವಾರದ ದಿನ ನಾವು ಗ್ರೂಪ್ ಫೋಟೋ ಹಾಕಿ ನೀವು ಪೇಮೆಂಟ್ ಮಾಡಿರಿ. ಅದು ಆಮೇಲೆ ನೀವು ಏನ ಮಾಡ್ತಗ್ರಿ ಆಗಿರ ಸರ್ ಮೇಡಮ್.
ಏಪ್ರಿಲ್ ಎದಕ್ಕೆ ಝೀರೋ ಆಗಿತ್ತು?
ಏಪ್ರಿಲ್ ರೀ ಎಲ್ಲಾರು ಸೇರ್ನು ಕೂಡ ಮಾಡೇವ್ರಿ. ಆ ಕೆಲವೊಬ್ರು ಒಂದ್ ಎನ್ ಎಮ್ ಆರ್ದಾಗ ಬದ್ಲಿ ಕೂಡ ನಿಂತಿದ್ರು, ಅದನ್ನ ಅದ್ರ ಮೇಲೆ ಬರ್ದಿವ್ರಿ.
ಹಾಂ ರೀ, ಹಾಂ.
ಆ ಎನ್ ಎಮ್ ಆರ್ದಾಗ ಕೂಡ ಬರ್ದ್ ಹಾಕಿವ್ರಿ. ಅದರ್ ಸಮ ರಿಜೆಕ್ಟ್ ಆಗೈತೆ ಅಂತ ನಿಮಗೂ ಹೇಳೇನಿ, ಎಲ್ಲರಿಗೂ ಕೂಡ ಹೇಳೇನಿ. ಎರಡು ಕೋಟಿ ಹಳ್ಳ, ಆ ನಂತರ
ಬದ್ಲಿ ಬಂದಿದ್ರು.
ರೀ ಇಲ್ಲಿ ಗಮನ ಕೊಡ್ರಿ,
ಕೋಟಿ ಟು.
ಅದನ್ನ ಎರಡೂ ಕೂಡ ನಿಮ್ಮ ಮುಂದೆ ಹೇಳಿವಿ. ಎರಡನೇದು ಆನಂತರ ಬಟ್ಟೆ ಬದಲಾವಣೆ ಅಂತ ಒಂದು ಆದೇಶ ಬಂತು. ಹಿಂಗಾಗಿ ನಾವು ಅದರ ಸಂಬಂಧ ಹೇಳಿ ನಾ ಪ್ರತಿದಿನ ಕೂಡ ನಾ ರಿಕ್ವೆಸ್ಟ್ ಕೂಡ ಮಾಡ್ಕೊಂಡು ಹಿಂಗಾಗೈತ್ರಿ, ನಮಗೂ ಸಮಸ್ಯೆ ಆಗ್ತದ ಅದನ್ನು ಕೂಡ ಹೇಳಿ. ನಾ ಪ್ರತಿಯೊಂದು ಸಲ ನಿಮ್ಮ ಆ, ಜಗಕ್ಕೆ ಬಂದಾಗ ಕೆಲವೊಂದು ನಮ್ಮ ಪಂಚಾಯಿತಿಯಿಂದ ಆದೇಶ ಕಾಪಿ ಬಂದು ನಿಮ್ಗೆ ಹೇಳಿ ನೀವೇ ಹೇಳ್ಬೇಕ್ರಿ. ನನ್ನ ಕಡೆಯಿಂದ ಏನ್ರ ತಪ್ಪಾತಂದ್ರೆ ನಾ ನಿಮ್ ಕಾಲ್ ಬಿದ್ದು ಕ್ಷಮೆ ಕೇಳ್ತೇನೆ.
ಅಲ್ಲಣ್ಣ, ನೀವು ಮಾಡಿ
ಹಾ, ನಾನೇನ್ರ ತಪ್ಪು ಮಾಡಿದ್ರ ನಾನ್ ತಪ್ಪು ಮಾಡಿದ್ರ ನಿಮ್ಮ ಪ್ರತಿಯೊಂದನು ಮ- ಇಲ್ಲ ತಡ್ರಿ, ನಾ ನಿಮ್ಗ ಪ್ರತಿಯೊಂದು ಮಾಹಿತಿ ಹೇಳೇನ್ರಿ. ಇಲ್ಲ, ಯಾಕಂದ್ರೆ ಇದು ಎಲ್ಲಾ ಈಗ ನನ್ ಮೇಲೆ ಹಾಕಾಕತ್ತಾರ, ಈಗ ಪ್ರತಿಯೊಂದು ನನ್ ಮೇಲೆ ಹಾಕಾಕತ್ತಾರ.
ನಾಳೆ ಎಂಟು ದಿನ ಕೊಡ್ತಾರೆ.
ಅದಕ್ಕೂ ನೀವು ಸಹಕಾರ ಮಾಡಿದ್ರೆ ಅದೊಂದ್ ಬಗ್ಗೆ ಅದನ್ನ ಸಮಸ್ಯೆ
ಅವ್ರು ನೀವು ಪ್ರಶ್ನೆ ಕೇಳಬೇಕಾದ ಆನ್ಸರ್ ತಂದಾರ. ಅವ್ರು ಹೋಗಿ ಹೇಳಿ ನಿಮ್ಗೆ ಒಪ್ಪಿಗೆ ಇದ್ರೆ ಒಪ್ಪಿಗೆ ಐತೆ ಅಂತ ಹೇಳ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ. ಅವ್ರಿಗೆ ಅವಕಾಶ ಕೊಡ್ರಿ.
ಅಲ್ರಿ ಈಗ ಎಣ್ಣೆ ಮಾಡ್ತೀವಿ ಅಂತ ಹೇಳ್ತಾರೆ. ಈಗ ಒಂದ್ ಮಾತು ಎಣ್ಣೆ ಮಾಡ್ತೀವಿ ಅಂತ ಹೇಳ್ತಾರೆ, ಒಪ್ಕೋತೀನಿ. ಈಗ ಒಂದು ಜಾಗ ಐದು ಮಂದಿ ಯಾರು ಸರ್ ಲೇಬರ್ ಅವರು? ಐದು ಮಂದಿ ಅಪ್ಪ ಅಂದ್ರೆ ಐದು ಮೂರು ಹದಿನೈದು ಹದಿನೈದು ಒಬ್ಬೊಬ್ಬರು ಹದಿನೈದಪ್ಪ ಅಂತಂದ್ರೆ ಮೂರು ಮಂದಿ ನಲವತ್ತು ಡೇಸ್ ವೇಸ್ಟ್ ಆಗಿಬಿಟ್ಟಿವಿ ಅದ್ರಾಗ. ಮತ್ತೆ ಮುಂದೆ ಎಷ್ಟು ದಿವ್ಸ ಕೊಡ್ತೀರಿ ಅದ್ರಾಗ? ಎಷ್ಟು ದಿವ್ಸ ಕೊಡ್ತೀರಿ ಸರ್?
ಈಗ ಈಗ ಅದನ್ನ
ಅವ್ರ ಪೇಮೆಂಟ್ ಎಲ್ಲ ಮಾಡ್ತೀರಿ ಮಾಡ್ರಿ ಮೇಡಮ್. ಮತ್ತೆ ವೈಯಕ್ತಿಕ ಒಂದು ಕುಟುಂಬಕ್ಕೆ ಒಂದು ಜವಾಬ್ದಾರಿ
ಆಮೇಲೆ ಹೊಸ ಜಾಬ್ ಕಾರ್ಡ್ ಎಷ್ಟು ಮಾಡುವ ಅಷ್ಟು ನೀವು ಮೇಟ್ಗಳು ವೈಸ್ ಲಿಸ್ಟ್ ತಂದು ಕೊಡ್ರಿ, ಮಾಡ್ಸೋಣಂತ. ಆ ಮಾಡ್ದೇ ಇದ್ದಾಗ
ಕೊಟ್ಟು ಎಷ್ಟು ದಿವಸ ಒಂದ್ ಜಾಬ್ ಕಾರ್ಡ್ ಒಂದ್ ಮೇಡಮ್ ಒಂದ್ ಜಾಬ್
ಈಗ ಜೀರೋ ಆಗಿರೋದನ್ನ ಬಗೆಹರಿಸ್ಕೊಳ್ಬೇಕು. ಅದಕ್ಕೆ ಒಂದೇ ದಾರಿ ಎನ್ ಎಂ ಆರ್ ಹಾಕಿ ಕೊಡ್ತಾರೆ. ಜಾಬ್ ಕಾರ್ಡ್ ಅಂದ್ರಿ, ಜಾಬ್ ಕಾರ್ಡ್ ಸೇರ್ಪಡೆದಾಯ್ತು, ಹೊಸದ್ ಮಾಡ್ಕೊಡೋದಾಯ್ತು, ಅದಕ್ಕೂ ಒಂದು ನಾವು ದಾರಿ ಕಂಡುಕೊಳ್ಳೋಣ, ಹೌದಾ? ಇದ್ರ ಹೊರಗೆ ನಿಂತು ಮಾತಾಡೋದು ಬೇಡ. ಎಲ್ಲರೂ ಸಹಕಾರ ಮಾಡ್ಕೊಂಡು ಇವುಗಳನ್ನ ಬಗೆಹರಿಸ್ಕೊಂಡ್ರೆ ಈ ತರ ನೀವು ಹೋರಾಟಕ್ಕೂ ಬರೋದಾಗಂಗಿಲ್ಲ, ಹೌದಾ? ಮತ್ ಮುಂದೆ ನೀವೇನ್ ಕೇಳಿದ್ರಿ, ಕಡಿಮೆ ಪೇಮೆಂಟ್ ಮೆಜರ್ಮೆಂಟ್, ಅದನ್ನ ಇಂಜಿನಿಯರ್ ಬರ್ಲಿಕ್ಕೆ ತರ ಮಾತಾಡೋಣ ಅಂತ, ಹೌದಾ? ಮುಂದೆ ವಯಸ್ಕರಿಗೆ ನೀವು ಆ, ಇದು ಇಲ್ಲ ಸೇಮ್ ಪೇಮೆಂಟ್ ಹಾಕ್ಲಿಕತ್ತಾರ ಅಂತ ಹೇಳಿದ್ರಿ. ಅದು ಮಾತ್ರ ರೂಲ್ಸ್ ಪ್ರಕಾರ ಏನಾಗ್ಬೇಕು ಆ ಒಂದು ಕ್ರಮ ತಗೊಳ್ರಿ ಅಂತ ನಾವು ಇವುಗಳ ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ. ಹಾ, ಆ ಥರ ಮಾಡಿ. ಮತ್ತೇನು ನೀವು ಬಗೆಹರಿಸೋಣ ಅದನ್ನ ಎಲ್ಲರೂ ಸೇರಿ ನೋಡ್ರಿ, ಸರ್ಕಾರದಿಂದ ಇದು ಮಾಡಿದ್ರ ಅವ್ರು ಬರೀ
ನಮ್ಮ ರಿಕ್ವೆಸ್ಟ್ ಇಷ್ಟೇ ಮೇಡಮ್, ಪದೇ ಪದೇ ಹೋರಾಟ ಆಗಬಾರ್ದು ಅಂತ, ಪಂಚಾಯತ್ ಒಳಗೆ ಆಗಬಾರ್ದು. ಅಲ್ರಿ, ಇದು ಸರಿ ಮಾಡಿಬಿಟ್ರೆ ಮೇಡಮ್ ಹೋರಾಟ ಮಾಡೋ ಅವಶ್ಯಕತೆ ಐತ್ರಿ.
ಈಗ ಅವ್ರಿಗೆ ಕೆಲಸ ಬೇಕು. ಈಗ ಅವ್ರಿಗೆ ಈಗ ಅದಕ್ಕಾಗಿ ಏಳು ದಿನ ಟೈಮ್ ಕೊಡ್ಬೇಕು ನಾವು ಮೇಡಮ್. ನಾವು ಅದಕ್ಕಾಗಿ ಏಳು ದಿನ ಕೊಡ್ಬೇಕು. ಈಗ ಮುನ್ನೂರು ರೂಪಾಯಿ ಪಗಾರ ಬಿಟ್ಟು ಯಾರು ಹೋಗ್ತಾರೆ ಹೇಳ್ರಿ?
ಮೇಡಮ್ ಜಿ ರಿಕ್ವೆಸ್ಟ್ ಕೂಲಿ ಗಾಡಿ ಬರುತ್ತೆ ನೋಡ್ರಿ ಮೇಡಮ್ ಅರ.
ನಾವು ಹೇಳ್ಬೇಕಲ್ಲ ಇವ್ರು.
ಅಲ್ರಿ ಮೇಡಮ್ ಅರ, ಕೂಲಿಗೆ ದುಡಿಯೋರು ಮತ್ತೊಂದು ವಾರ ಕೆಲಸ ಬಿಟ್ಟು ಹೋಗ್ಬೇಕು ಅವ್ರು.
ಎಲ್ಲಾನು ಬಿಟ್ಟು ದುಡ್ಕೊಂಡ್ ತಿನ್ನೋರ್ ಗಂಟು ಬಿದ್ದಂಗ ಆಕತ್ತಿದ್ರಾಗ ಎಲ್ಲಿ ಎಟ್ಟುಟ್ಟು ಏನೇನು ಹಾಳಾಕತ್ತಿ ಯಾರು ಕೇಳಿಲ್ಲ.
ನಾವೇನು
ಇದು ಬರೀ ದುಡ್ಕೊಂಡ್ ತಿನ್ನೋರು ಮೂರ್ನೂರು.
ನೀವು ನೀವುಗಳ ಕಾರಣ ನೀವು ಸಹಕಾರ ಮಾಡ್ಕೊಂಡು ಕೆಲಸ ಮಾಡ್ಕೊಂಡಿದ್ರೆ ಇದು ಸಮಸ್ಯೆ ಈ ಒಂದು ಸಮಸ್ಯೆ ಆಗ್ತಾ ಇಲ್ಲ.
ಎರಡು ಒಂದು ದಿವಸ, ಎರಡು ದಿವಸ, ಮೂರು ದಿವಸ ನೀವು ಕ್ಲಿಯರ್ ಆಗಿ ಹೇಳ್ಬೇಕು, ಹಿಂಬರ ಕೊಡಬೇಕು ಒಂದು. ಆಮೇಲೆ ಮೊನ್ನಿದ ಈಗ ಇವತ್ತೊಂದು ಎನ್ ಎಮ್ ಆರ್ ಮುಗೀತು, ಅದಕ್ಕೇನು ಇನ್ನೂರ ಚಿಲ್ಲರ್ ಪೇಮೆಂಟ್ ಏನೋ ಹಾಕ್ಯಾರಂತ. ಯಾಕಂದ್ರೆ ಮೆಜರ್ಮೆಂಟ್ ನೀವು ಕೊಡ್ಬೇಕಾದ್ರೆ ಮ್ಯಾಲೆ ಹತ್ತಿ ಇಳಿಬೇಕಂತಂದ್ರೆ ಜನರಲ್ಲಿ ಹೆಚ್ಚಿಗೆ ಹಾಕ್ಬೇಕು. ಒಬ್ಬರನ್ನ ಹಾಕಿದ್ರೆ ಅದು ಆಗುದಿಲ್ಲ. ಬರೇ ನಾವು ನೀವಾಗ್ಲಿ ಅಲ್ಲಿ ಕೆರೆ ಮೇಲೆ ಹತ್ತಿ ಹೋಗಕ್ ಆಗುದಿಲ್ಲ, ಜನರು ಪುಟ್ಟಿ ಹೊತ್ಕೊಂಡಂತೂ ಹೋಗಕ್ ಆಗುದಿಲ್ಲ. ಆ ಪೇಮೆಂಟ್ಗೆ ನೀವು ಅದನ್ನ ಏನ್ ಮಾಡ್ಕೊಡ್ತೀರಿ ಅದನ್ನ ಹಿಂಬರದೊಳಗೆ ಕೊಡ್ಬೇಕು. ಹಿಂಬರದಾಗ ಕೊಟ್ಟು ಈಗ ಪೇಮೆಂಟ್ ಮಾಡ್ರಿ, ಅದನ್ನ ಸೇರ್ಸಕ್ಕಾಗಲ್ಲ. ಇಮಿಡಿಯೇಟ್ಲಿ ಮುಗಿದ ತಕ್ಷಣ ಎರಡು ದಿನದಾಗ ಎನ್ ಎಮ್ ಆರ್ ಹಾಕಿ ಕೊಡ್ಬೇಕು. ಅದು ಕೂಡ ಅದು ಒಪ್ಕೊಳಂಗಿತ್ತಂದ್ರ ಹಿಂಬರ ಕೊಡ್ರಿ. ಆದ್ರೆ ಕೊ- ಹಿಂಬರ ಕೊಡಕ್ಕಾಗಲಿಲ್ಲ ಅಂತಂದ್ರ ಹಿಂಬರ ಕೊಡಕ್ಕಾಗಲಿಲ್ಲ ಅಂತಂದ್ರ ಹೋರಾಟ ಸಾಧ್ಯ ಆದಷ್ಟು ಮುಂದುವರಿಸ್ತೀವಿ. ಇಲ್ಲೇ ಇವ್ರ ಗಮನಕ್ಕೆ ತರ್ತೀವಿ, ಡಿ ಎಸ್ ಆರ್ ಗಮನಕ್ಕೆ ತರ್ತೀವಿ, ಸಿ ಎಸ್ ಆರ್ ಗಮನಕ್ಕೆ ತರ್ತೀವಿ. ಅದಕ್ಕೂ ಬಗ್ಲಿಲ್ಲ ಅಂದ್ರ ತಾಲೂಕ್ ಪಂಚಾಯತಿ ಅಥವಾ ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ಮುಂದೆ ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ. ಆದ್ರೆ ಹಿಂಬರ ಬೇಕು, ಕೊಡಕ್ಕಾಗತ್ತಾ ಇಲ್ಲ ಹೇಳ್ರಿ.
ಈಗ ಜಾಬ್ ಕಾರ್ಡ್
ತಡ್ರಿ ಸರ್, ಕೇಳಿದಕ್ಕೆ ಏನ್ರಿ ನೀವೆಲ್ಲ ನೀವು?
ನಿಮ್ದ
ಏ, ತಡ್ರಿ, ನಿಮ್ ಸಂಬಂಧ ಮಾತಾಡ್ರಿ.
ಜಾಬ್ ಕಾರ್ಡ್ ಮಾಡೋದು ಒಂದ್ ವಾರದೊಳಗ
ಸರಿ ಸರಿ ಸರಿ. ಹಾಂ, ಎನ್ ಎಮ್ ಆರ್ದ್ರಿ?
N M R N M R ಬಂದ್ರೆ ಎನ್ ಎಂ ಆರ್
ಎನ್ ಎಮ್ ಆರ್ ರೀ, ಈಗ ಅಲ್ಲಿ ಸಿಡ್ಗುಪ್ಪಿದ ಇನ್ನೊಂದು ಎರಡು ಮೂರು ದಿವಸ ಐತ್ರಿ. ಅದು ಮುಗೀತಂದ್ರೆ ಇವ್ರದ್ದು ಹಾಕಿ.
ಎಷ್ಟು ಮಂದಿ ಜೀರೋ ಆಗ್ಯಾವ ಎಲ್ರಿಗೂ ಹಾಕಿ ಕೊಡ್ಬೇಕು. ಒಂದ್ರಿ ಸರಿ ಅಮ್ಮ, ಒಂದು. ಎರಡನೇದ್ದು ಯಾರಿಗೆ ಕೆಲಸ ಇಲ್ಲ ಅವ್ರಿಗೆ ಕೆಲಸ ಕೊಡ್ಬೇಕು. ಜೀರೋ ಆದವರು ಅದನ್ನ ಯಾಪ್ ಮಾಡ್ಕೋತಾರ. ಯಾರಿಗೆ ಕೆಲಸದ ಅವಶ್ಯಕತೆ ಐತಿ ಅವ್ರಿಗೆ ಕೆಲಸ ಕೊಡ್ಬೇಕು. ಹಾ? ಈಗ ನೀವು ಅದು ಒಪ್ಕೊಂಡಿರಂತಂದ್ಮೇಲೆ ಒಪ್ಪಿಗೆ ಕೊಡ್ರಿ. ಒಪ್ಪಿಗೆ ಅಂದ್ರೆ ಏನು? ಹಿಂಬರ ಕೊಡ್ರಿ. ಕೊಟ್ಬಿಟ್ಟು ಬೇಕು,
ಗಿಲ್ಟಿ ಬಾಳೆ ಬರುತ್ತೆ.
ಕೆಲಸ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಕೆಲಸ ಕೊಡಿ, ಕೂಲಿ ಕೊಡಿ,
ಕೆಲಸ ಬೇಕು, ಕೆಲಸ ಬೇಕು. ಕೊಡೋದಿದ್ರೆ ಕುರ್ಚಿ ಬಿಡಿ,
ಕೆಲಸ ಕೊಡಿ, ಕೂಲಿ ಕೊಡಿ.
ಕೊಡೋದಿದ್ರೆ ಕುರ್ಚಿ ಬಿಡಿ.
ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ ಬೇಕೇ ಬೇಕು, ಬೇಕೇ ಬೇಕು. ನೋಡವ್ವ ತಂಗಿ, ಬಡವರನ್ನ ಪಂಚಾಯತಿ ನುಂಗಿತ್ತ,
ಬಡವರನ್ನ ಪಂಚಾಯತಿ ನುಂಗಿತ್ತ ನೋಡವ್ವ ತಂಗಿ, ಬಡವರನ್ನ ಪಂಚಾಯತಿ ನುಂಗಿತ್ತ.
ಬಡವರಿಗೆ ನರೇಗ ಬಂತು, ಉದ್ಯೋಗ ಖಾತರಿ ಆಯ್ತು.
ಬಡವರಿಗೆ ನರೇಗ ಬಂತು, ಉದ್ಯೋಗ ಖಾತರಿ ಆಯ್ತು.
ಬಡವರಿಗೆ ಎನರ್ಜಿ ಬಂತು, ಉದ್ಯೋಗ ಖಾತರಿ ಆಯ್ತು.
ಬಡವರಿಗೆ ಎನರ್ಜಿ ಬಂತು, ಉದ್ಯೋಗ ಖಾತರಿ ಆಯ್ತು.
ಬಡವರಿಗಾಗಿ ಬಂದ ಉದ್ಯೋಗ ಪಂಚಾಯತಿ ನುಂಗಿತ್ತ ತಂಗಿ, ಬಡವರನ್ನ ಪಂಚಾಯತಿ ನುಂಗಿತ್ತ.
ಬಡವರನ್ನ ಪಂಚಾಯತಿ ನುಂಗಿತ್ತ
ಬಡವರನ್ನ ಪಂಚಾಯತಿ ನುಂಗಿತ್ತ, ಬಡವರನ್ನ ಪಂಚಾಯತಿ ನುಂಗಿತ್ತ ನೋಡವ್ವ ತಂಗಿ, ಬಡವರನ್ನ ಪಂಚಾಯತಿ ನುಂಗಿತ್ತ.
ಸಿಕ್ಸ್ ನಂಬರ್ ಪಿಡಿಒ ನುಂಗಿ,
ಸಿಕ್ಸ್
ಎನ್ ಎಂ ಆರ್ ಕಂಪ್ಯೂಟರ್ ನುಂಗಿ, ಆರ್ ನಂಬರ್ ಪಿಡಿಒ ನುಂಗಿ, ಎನ್ ಎಂ ಆರ್ ಆಪರೇಟರ್ ನುಂಗಿ, ಮಾಡಿದ ಕೆಲಸದ ಅಳತೆಯನ್ನು ಇಂಜಿನಿಯರ್ ನುಂಗ್ಯಾನ ತಂಗಿ.
ಬಡವರನ್ನ ಪಂಚಾಯತಿ ನುಂಗಿತ್ತ, ಬಡವರನ್ನ ಪಂಚಾಯತಿ ನುಂಗಿತ್ತ ನೋಡವ್ವ ತಂಗಿ, ಬಡವರನ್ನ ಪಂಚಾಯತಿ ನುಂಗಿತ್ತ, ಬಡವರನ್ನ ಪಂಚಾಯತಿ ನುಂಗಿತ್ತ ನೋಡವ್ವ ತಂಗಿ, ಬಡವರನ್ನ ಪಂಚಾಯತಿ ನುಂಗಿತ್ತ.
ನಾವು ನೋಡಿ ಸರ್, ಗೌರ್ಮೆಂಟ್ ಒಂದು ಕಾನೂನಕ್ಕೆ ಉಲ್ಲಂಘನೆ ಕೆಲಸ ಮಾಡಕತ್ತಿಲ್ಲ. ಆಗಲೇ ಹೇಳಿ ಸರ್, ಎರಡು ಸಲ ಜೀರೋ ಮಾಡ್ಬೇಕಾದ್ರೆ ನಿಮ್ಮ ಡ್ರೆಸ್ ಬದಲಾವಣೆ ಆಗಿ ಜೀರೋ ಮಾಡಿ ಅಂತ ಹೇಳಿದ್ರೆ ಒಪ್ಕೊಂಡು ಬಿಟ್ಟು ಆಲ್ರೆಡಿ ರೀ. ಆದ್ರೆ ಸರ್, ಇಲ್ಲಿ ನಮ್ಮಲ್ಲೇ ನಮ್ಮ ಪಂಚಾಯತ್ ವ್ಯಾಪ್ತಿ ಬರ್ತಕ್ಕಂಥ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಳಗೆ ಎನ್ ಎಂ ಎಸ್ ಮಾಡ್ತಾರೆ ಸರ್. ಅವರು ಹೆಸರು ಬೇರೆ ಇರ್ತೈತಿ, ಅಲ್ಲಿ ಫೋಟೋ ಬೇರೆ ಇರ್ತೈತಿ, ಅವ್ರಿಗೆ ಪೇಮೆಂಟ್ ಮಾಡ್ತಾರೆ ಇವರು.
ಇವ್ರು ಮಾಡ್ತಾರೆ ಪಿ ಡಿ ಅವ್ರು.
ಶಿಕ್ಷೆ ಇವರ ಮಾಡಿ ಶಿಕ್ಷೆ ಸಹಿ ಮಾಡ್ಬೇಕಲ್ರಿ. ಪೇಮೆಂಟ್ ಅಲ್ಲ ಸರ್, ಶಿಕ್ಷೆ ಸಹಿ ಮಾಡ್ಬೇಕಲ್ರಿ.
ಹಾಂ ರೀ.
ಆ ಕಾರಣದ ಸರ್ ನಾವು ಅವ್ರಿಗೆ ಮತ್ತೊಬ್ಬ ನಾವು ನಾವು ಅಂತೇಳಿ ವೈರತ್ವಿಲ್ರಿ. ನಾವೇ ರಿಕ್ವೆಸ್ಟ್ ಮಾಡ್ಕೊಂತೀವಿ ಸರ್, ನಮ್ಮದು ಬರೀ ಡ್ರೆಸ್ ಚೇಂಜ್ ಆದ್ರೆ ಮಾತ್ರ ಜೀರೋ ಮಾಡಕೈತ್ರಿ. ಮತ್ತು ನೀವೇ ಶಿಕ್ಷೆ ಮಾಡಿದ ಸಹಿ ಮಾಡಿದ ಶಿಕ್ಷಣ ಒಳಗೆ ಫಾರೆಸ್ಟ್ ಕೆಲಸ ಮಾಡ್ತಾರ ಅವರು. ಅದ್ರ ಪರಿಶೀಲನೆ ಮಾಡಿ ನೋಡ್ರಿ ಅಂತ ಹೇಳಿದ್ರ ನಮ್ಮ ಊರೊಳಗೆ ಬೆಂಕಿ ಹಚ್ಚುರಿ. ಆ ವಾಚರ ಕೆಲಸ ಮಾಡುವಂತ ಮುಂದೆ ಹೇಳ್ಯಾರಂತ್ರಿ, ಯಾವ ವಿಠಲ್ ಬಂದ ಕೇಳಿ ನಿಮ್ಗೆ ಪೇಮೆಂಟ್ ಮಾಡ್ಬೇಡ ಅಂತ ಹೇಳಿ ನಾನು ಪೇಮೆಂಟ್ ಮಾಡಲ್ಲ ಅಂತ ಹೇಳ್ತಾರಂತ್ರಿ, ಶಿಕ್ಷೆ ಸಹಿ ಮಾಡಲ್ಲ ಅಂತ ಹೇಳ್ತಾರಂತ
ಸರ್. ಆ ಥರ ಯಾಕೆ
ನೋಡ್ರಿ, ಫಾರೆಸ್ಟ್ ಒಳಗೆ ಹೆಸರು ಬೇರೆ ಐತಿ, ಫೋಟೋ ಬೇರೆ ಐತಿ, ಅದು ಪೇಮೆಂಟ್ ಮಾಡಕತ್ತಾರೆ ಡಿಪಾರ್ಟ್ಮೆಂಟ್ ಆಮೇಲೆ ರೆಡಿ ಇರಲಿ. ನಮಗೆ ಇಷ್ಟ ಯಾಕೆ ನೀವು ಅದ್ರ ಚೌಕಾಸಿ ಮಾಡಕತ್ತೀರಿ, ನಮಗೆ ರಿಕ್ವೆಸ್ಟ್ ಮಾಡಿ ಇದೊಂದು ಸಲ ಪೇಮೆಂಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿ ಅಷ್ಟೇ ರೀ.
ಹ್ಞೂ ಹ್ಞೂ
ಅದನ್ನ ಅವ್ರು ಹೋಗಿ ಮುಂದೆ ಕೇಳಿ ನಿಮ್ಗೆ ವಿಠಲ್ ಬಂದ ಕೇಳಿ ನಿಮ್ಗೆ ಪೇಮೆಂಟ್ ಶಿಕ್ಷೆ ಸಹಿ ಮಾಡಬೇಡ ಅಂತ ಹೇಳೋಣ, ನಿಮ್ಗೆ ಕೆಲಸ ಕೊಡಬೇಡ ಅಂತ ಹೇಳುವಂಥ ಇದು ಅಧಿಕಾರಿಗಳು ಹೇಳುವಂಥ ಒಂದು ಮಾತು ಇವು.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಗಾಳಿ ಮಾತು ತಮಗೆ ಇವ್ರ ಉದ್ದೇಶ ಎಷ್ಟು ನಂಗೆ ಗೊತ್ತಾಗೈತಿ. ಸುಮ್ಮನೆ ಕೆಲಸ ಕೊಡಂಗಿಲ್ಲ, ಜೀರೋ ಮಾಡಿಬಿಟ್ಟಪ್ಪ ಅಂತಂದ್ರೆ ಒಳ್ಳೆ ಮಳೆ ಜೀರೋ ಮಾಡಿದ್ರೆ ಕೆಲಸಕ್ಕೆ ಬರಂಗಿಲ್ಲ, ಕೆಲಸ ಇವ್ರು ಕೊಡಬಾರ ಅಂತ ಒಂದು ದುರುದ್ದೇಶ ಇವ್ರು ಅಷ್ಟೇ ಇವ್ರದ್ದು.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ವರ್ಕ್ ಹಾಕೊಂಡ್ರೆ ನಾವು ಅವ್ರು ಕೂಡಿ ಕೊಟ್ಕೊಂತ ಹೋದ್ರೆ ಇದು ಸರಿ ಹೊಂದತ್ರಿ.
ಹ್ಞೂ ರೀ.
ಅವ್ರು ಫಾರೆಸ್ಟ್ನವ್ರು ಹಾಕೋಬೇಕ್ರಿ
ಸರ್ ನೀವು ಸರ್
ಅಲ್ರಿ, ಅದು ಇಷ್ಟು ಬೇಡಿಕೆ ಹೇಳ್ತಾರ ಅವ್ರು, ಕೊಡ್ಬೇಕು ಸರ ನೀವು.
ಅಲ್ಲ, ಕೊಡಾಕತ್ತೀವ್ರಿ ಈಗ. ಆದ್ರೆ ಒಂದ ಕೆರೆ ಐತ್ರಿ, ಉಳ್ಕ್ಯದ್ದು ಒಂದು ಮೂರ್ನಾಲ್ಕು ಹಳ್ಳಿ ಇದ್ದು ಅವು ಮುಗ್ದವ್ರಿ ಈಗ.
ಹಾಂ ರೀ. ಹಾಂ ರೀ.
ಕಂಪ್ಲೀಟ್ ಆಗ್ಯಾವ್ರಿ. ಎಂಟೆಂಟು ಲಕ್ಷ ರೂಪಾಯಿ ಇಟ್ಕೊಂಡಿದ್ದೀರಿ, ಅವು ಕಂಪ್ಲೀಟ್ ಆಗ್ಯಾವ್ರಿ.
ಹ್ಞೂ ಹ್ಞೂ
ಈ ಕೆರೆ ಒಂದ ಉಳ್ದದ್ರಿ ನಮ್ದು.
ಹೌದು ರೀ.
ಹ್ಞೂ
ಓಕೆ ರೀ.
ಕೆಲಸ ಹಾಕ್ಲಾರ್ದು
ಕೆಲಸ ಹಾಕ್ಲಾರ್ದು ಈಗ ಒಂದು ಎರಡು ತಿಂಗಳ ಮೇಲೆ ಆತ್ರಿ.
ನಾಲ್ಕು ತಿಂಗಳ
ನಾಲ್ಕು ತಿಂಗಳ ಆತ್ರಿ. ಅಂದ್ರೆ ನಾನು ನಾಲ್ಕು ಹಳ್ಳಿ ರೀ, ನಾಲ್ಕು ಹಳ್ಳಿಯಾಗ ಮೂರು ಹಳ್ಳಿಗೆ ಹಂಗೆ ಕೊಟ್ಕೊಂತ ಇದೀವಿ ರೀ. ಆದ್ರೆ ಇದು ಒಂದು ಹಳ್ಳಿಗೆ ಕಡಿಮೆ ಆಗೈತ್ರಿ. ಈಗ ನೆಕ್ಸ್ಟ್ ಈಗ ಸದ್ಯ ನೆಕ್ಸ್ಟ್ ಈಗ ಈಗ ಇವ್ರಿಗೆ ಹಾಕ್ತೀವಿ ರೀ. ತಾತ ವರ್ಕ್ನು ಇಲ್ಲೇ ಭಾಳ ಕಡಿಮೆ ಅದಾವ್ರಿ, ಒಂದೇ ಕೆರೆ ಐತ್ರಿ ಅದು.
ಎಷ್ಟು ಹಳ್ಳಿ ಅದಾವ್ರಿ ಇಲ್ಲಿ ಗ್ರಾಮ ಪಂಚಾಯತಿಗೆ? ಎಷ್ಟು ಸಂಬಂಧ ಪಡ್ತಾವ್ರಿ? ನಾಲ್ಕು. ಯಾವ ಊರು ರೀ?
ಬೆನ್ನೂರು, ಶಿರಗುಪ್ಪಿ, ತಳಿಗಾಳ, ಎಲ್ಲ ರೀ.
ಹ್ಞೂ ಹ್ಞೂ ಇವರು ಸ್ವಚ್ಛತೆ ಮಾಡಿಲ್ಲ ಅಂತಾರೆ, ಏನ್ ಹೇಳ್ತೀರಿ ಇದಕ್ಕೆ?
ಸ್ವೀಪರ್ಸ್ ಇಲ್ರಿ.
ಹಾಂ ರೀ.
ಕಸ ಹುಡುಗರಾಗಲಿ, ಗಟರ್ ಕ್ಲೀನರ್ ಆಗಲಿ, ಯಾರು ಇಲ್ಲ.
ಹಾಂ.
ನಾವು ನಮ್ದು ಇದ್ರಾಗ ವರ್ಗ ಒಂದ್ರಾಗಲಿ ಅದ್ರಾಗಲಿ ಯಾವಾಗಾರ ಕೆಲಸ ಸ್ವಚ್ಛ ಮಾಡಿಸ್ತೀವಿ.
ಹ್ಞೂ, ಈಗ ಮತ್ತೆ ಅಲ್ರಿ, ಇದಕ್ಕೆ ಅದಕ್ಕೆ ಬೇ ನೀವು ಇದು ಮಾಡಿ ಬೇಡ, ಇದು ಕೊಡ್ಬೇಕಲ್ರಿ, ಬೇಡಿಕೆ ಕೊಡ್ಬೇಕಲ್ರಿ ಯಾರಿಗಾರ ಅಧಿಕಾರಿಗಳಿಗೆ?
ಕೊಟ್ಟಿವಿ ಕೊಟ್ಟಿವಿ ರೀ.
ಎಷ್ಟು ವರ್ಷ ಆತ್ರಿ?
ನಮ್ಮಲ್ಲಿ ಆ್ಯಕ್ಚುಲಿ ಇಬ್ಬರು ವಾಟರ್ ಮನ್ರಿ ಇಲ್ರಿ, ಆಪ್ರೇಟರ್ ಇಲ್ರಿ, ಮೂರು ಮಂದಿ ಇಲ್ರಿ, ಸ್ವೀಪರ್ ಸಂಕಟ ಇಲ್ಲ ಇಲ್ರಿ.
ಹಾಂ ರೀ. ಹಾಂ ರೀ. ಯಾರಿಗೆ ಕೊಟ್ರಿ ಅದನ್ನ ರೀ?
ಜಡ್ ಪಿಗೆ ರೀ, ತಾಲೂಕು ಪಂಚಾಯತಿಗೆ.
ಎಷ್ಟು ದಿನ ಆಯ್ತು ರೀ ಅದು?
ಈಗ ಕೊಟ್ಟು ಒಂದು ವರ್ಷ ದೀಡ್ ವರ್ಷನ ಆಯ್ತು.
ದೇಡ್ ವರ್ಷ ಆಯ್ತು ರೀ.
ನಾ ಬಂದೀನಿ, ಕೊಟ್ಟೇನಿ ರೀ.
ಹಾಂ. ಏನು ಸರ,
ಕಂಪ್ಯೂಟರ್ ಆಪ್ರೇಟರ್
ಡೈಲಿ ಡೈಲಿ ಬರ್ತೀರೇನು ಸರ್ ಇಲ್ಲಿ?
ಡೈಲಿ ಬರ್ತೀನಿ ರೀ.
ಮತ್ತು ಇವತ್ತು ಬಂದಿರ ಅಂತ ನಮ್ಮ ಗ್ರಾಮಸ್ಥರು ಹೇಳ್ತಾರೆ, ಇಲ್ಲಿನ ಗ್ರಾಮಸ್ಥರು.
ನಮಗೆ ಪೇಮೆಂಟ ಕಡಿಮೆ ಕೊಡಾಕತ್ತಾರ ರೀ.
ಹಾಂ ರೀ.
ಅದ್ರ ಸಲುವಾಗಿ ನಾವು ಬಿಟ್ಟಿದ್ದೀವಿ ರೀ. ಪೇಮೆಂಟ ಹೆಚ್ಚು ಮಾಡಂದ್ರೆ ಹೆಚ್ಚು ಮಾಡವಲ್ರಿ.
ಅಲ್ಲ, ಇವತ್ತ ಯಾಕೆ ಬಂದಿರಿ ಮತ್ತೆ?
ಇವತ್ತಲ್ರಿ, ಶನಿವಾರ ಹತ್ರ ಬರಾಕತ್ತೀನಿ ನಾನು.
ಅಲ್ರಿ, ನೀ ಗ್ರಾಮಸ್ಥರು, ಇಲ್ಲಿ ಗ್ರಾಮಸ್ಥರು ನಮಗೆ ಹೇಳ್ತಾರ,
ಹ್ಞೂ ರೀ.
ಅದ ಹೇಳತ್ತೀನಿ ರೀ. ಯಾಕಂತಂದ್ರೆ ಡೈಲಿ ಬರಂಗಿಲ್ಲ ನೀವು ಅಂತ ಗ್ರಾಮಸ್ಥರು ನಮ್ಗೆ ಹೇಳ್ತಾರೆ.
ಹ್ಞೂ,
ನೀವು ಅಂತ್ರಿ ಶನಿವಾರ.
ಡೈಲಿ ಬರ್ತೀನಿ ರೀ. ಈಗ ಒಂದು ಹದಿನೈದು ದಿನ ಆಯ್ತು ರೀ ಬಂದಿದ್ದಿಲ್ಲ ನಾನು. ಡೈಲಿ ಬರ್ತಿದ್ದೆ, ಹದಿನೈದು ದಿನ ಆಯ್ತು ಬಂದಿದ್ದಿಲ್ಲ.
ಹಾಂ ರೀ.
ಪೇಮೆಂಟ ಕಡಿಮೆ ಕೊಡಾಕತ್ತಾರ.
ಎಷ್ಟು ಕೊಡತ್ತಾರ ರೀ?
ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತಾರೆ. ನಾನು ಗುಳ್ಬಾಳ ಅಂತ ಬರ್ಬೇಕು ಇಲ್ಲಿಗೆ.
ನಾಲ್ಕೂವರೆ ಸಾವಿರ ಕೊಡ್ತಾರೆ.
ಹಾಂ, ನನಗೆ ಪೆಟ್ರೋಲ್ ಖರ್ಚನ ಆಗೋದಿಲ್ಲ ರೀ ಅದು. ಅದು ಸಲುವಾಗಿ ಎರಡು ವರ್ಷ ಆತ್ರಿ ಮಾಡಕತ್ ನಾನು.
ಎಷ್ಟು ತಿಂಗಳಾತ್ರಿ ನೀವು ಇಲ್ಲಿ ಮಾಡಾಕತ್ ಕೆಲಸ? ಎರಡು ವರ್ಷ ಆಯ್ತು.
ಹ್ಞೂ ರೀ.
ನಿಮ್ಮ ಹೆಸರು?
ಯಮನಪ್ಪ ತಾಯಿ ನಿಜ ಮಾದಾರ್ರಿ.
ಮಾದರ್.
ಹ್ಞೂ, ಮಾಡ್ತೀನಂತಾರೆ, ಮಾಡವಲ್ರಿ ಇನ್ನ.
ಮಾಡಂಗಿಲ್ಲ.
ಇನ್ನೂ ಮಾಡಿಲ್ಲ. ಎಂಟು ತಿಂಗಳಾತ್ರಿ.
ಎಷ್ಟು ತಿಂಗಳು ನಿಮ್ಮ ಇಲ್ಲಿ ಗ್ರಾಮ ಇಲ್ಲಿ ಗ್ರಿ ಇಲ್ಲಿ ಗ್ರಾಮ ಪಂಚಾಯತಿ ಐತಲ್ಲ, ಸಿಬ್ಬಂದಿಗೆ ಎಷ್ಟು ತಿಂಗಳಿಗೊಮ್ಮೆ ಸ್ಯಾಲ್ರಿ ಮಾಡ್ತಾರೆ ಇವರು?
ಅವ್ರದ್ದು ಮೂರು ದಿನ ತಿಂಗಳ ತಿಂಗಳ ಆಗತ್ತೆ ರೀ, ನಮ್ದು ಅಷ್ಟೇ ಲೇಟ್ ಆಗತ್ತೆ ರೀ.
ನಿಮ್ದು ಅಷ್ಟೇ ಲೇಟ್ ಆಗುತ್ತೆ.
ಹಾಂ, ನಂದು ಎಂಟು ತಿಂಗಳಾತ್ರಿ ಪೇಮೆಂಟ್ ಕೊಡಾರ.
ಹಾಂ ಹಾಂ, ಎಂಟು ತಿಂಗಳಾತ, ಇನ್ನೂ ಬಂದಿಲ್ಲ.
ಎಂಟು ತಿಂಗಳಾತ್ರಿ, ಇನ್ನೂ ಬಂದಿಲ್ಲ.
ನಿಮ್ಮ ಹೆಸರು?
ಯಮನಪ್ಪ ಮಾದಾರ್ರಿ.
ಬರ್ತಾರಲ್ಲ ಇದನ್ನ ಏಜೆನ್ಸಿ ಕೆಲಸಕ್ಕೆ ಮೇಟ್ಗಳು ಅಟ್ಟ ಸಂಬಂಧ ಇರ್ಬೇಕಲ್ಲ, ಸಂಬಂಧ ಇರ್ತಾರೆ.
ಹ್ಞೂ ಹಾಂ ಹಾಂ
ಹೌದ್ರಿ. ಈಗ ಇಪ್ಪತ್ತು ಮೂವತ್ತು ಮಂದಿ ಕೆಲಸ ಹಾಕಿದ್ರು ಹೊಳ್ಳಿ ಇಪ್ಪ ಹತ್ತು ಮಂದಿ ಕೆಲಸ ಮಾಡಾರ ಅಂದ್ರೆ ಉಳ್ಕೆದಾರ ಮನ್ಯಾಗ ಕುತ್ಕೊಂಡು ಪೇಮೆಂಟ್ ತಗೋತಾರ.
ಹಾಂ.
ಅದಕ್ಕೆ ಹೆಂಗ
ಇಲ್ಲಿ ಪ ಪಿ ಡಿ ಒ ಅದನ್ನ ಏನು ತೊಗೊಂಡಿಲ್ಲ ತೊಗೊಂಡಿಲ್ಲ.
ಅದ ಏನು ಏನು ತಗೊಂಡಿಲ್ಲ ಅದು. ಮತ್ತೆ ಹಿಂಗ ಮನ್ಯಾಗ ಕುತ್ಕೊಂಡ್ ಪಗಾರ ತಗೋತಾರ, ದುಡ್ದಾರ ದುಡ್ದ ಹೋತು. ಮತ್ತೆ ಜಿ ಹಾ
ಸರ್, ಎಲ್ಲಾ ಪಿ ಡಿ ಅವ್ರದ್ದು ಎಲ್ಲಾ ಸಪೋರ್ಟ್ ಐತ್ರಿ, ಸಪೋರ್ಟ್ ಇದ್ದ ಮಾಡ್ತಾರ್ರಿ.
ಹಾಂ
ಮತ್ತ ಅದಕ್ಕೆ ಏನ
ಸರ್, ಅವ್ರು ಮನ್ಯಾಗ ಕೂತ ಪಗಾರ ತಗೋತಾರ್ರಿ, ಫೋಟೋ ಹೊಡ್ಕೊಂಡ್ ಬರ್ತಾರ.
ಈಗ ಈಗ ಮೂವತ್ ಮಂದಿ ಕೆಲಸ ಹಾಕಿದ್ರೆ ಇಪ್ಪತ್ತು ಹತ್ತ ಮಂದಿ ಮಾಡೋದಾಗತ್ತ.
ಬಾಳಿ ಬಾಳಿ ಏನಂತಾರ್ರಿ ಅವ್ರು, ಏ ಪೇಮೆಂಟ್ ಆಗತ್ತ, ಹದಿನೈದು ದಿನ ಆಗತ್ತ, ಒಂದ್ ತಿಂಗಳಾಗತ್ತ ಅಂತ ಹೇಳ್ತಾರ ಸರ್.
ಅಲ್ಲಿ ಇಪ್ಪತ್ ಮಂದಿ ಮನ್ಯಾಗ ಕುತ್ಕೊಂಡು ಪಗಾರ ತಗೊಂಡ್ರೆ ಏನ್ ಬರ್ತದ ಅದ? ಈಗ ನಾವು ದುಡ್ದು ದುಡ್ದ ಹೋತು, ಮತ್ತ್ ಉಳ್ಕೆದಾರ ಇದನ್ನ ಮನ್ಯಾಗ ಕುತ್ಕೊಂಡ್ ಪಗಾರ ತಗೊಂಡ್ರೆ ಹೆಂಗ?
ಹಾ, ಮತ್ರಿ
ಪುಕ್ಸಟೆ ಪಗಾರ ಹೋಗುತ್ತಿಲ್ಲ.
ಮನ್ಯಾಗ ಮನ್ಯಾಗ
ಹಾಂ ಹಾಂ.
ಅದನ್ನ ಯಾರು ಹೇಳಾರ ಇಲ್ಲಿ?
ತೋತಾರ್ರಿ ಒಟ್ಟು.
ಪಂಚಾಯತಿಗೆ ಯಾರು ಕೇಳಂಗಿಲ್ಲ,
ಪಿ ಡಿ ಒನ ಕೇಳಂಗಿಲ್ಲ ಯಾರು?
ಮತ್ತ ಒಬ್ರ ಹೋಗಿಂದ ಎರಡ್ ಆಳಿನ ಪಗಾರ ತಗೋತಾರ್ರಿ ಅವ್ರು,
ಯಾರು ಕೇಳಂಗಿಲ್ಲ.
ಹಾಂ ಹಾಂ.
ಒಬ್ರ ಹೊಕ್ಕಾರ ಕೆಲ್ಸಕ್ಕ.
ಈಗ ಅವ್ರು ಅವ್ರು ಅರ್ಧ ನಮಗ್ ಅರ್ಧ ಅಂದ್ರೆ ಯಾರು ತಗೋಬೇಕ? ಅವರು ತಗೋತಾರ ಇಲ್ಲ, ದುಡ್ದಾರ ಹಂಗ ಹೋತು.
ಅವರದ್ದು. ಹಾಂ ಹಾಂ. ನಿಮ್ಮ ಹೆಸರು?
ನಮ್ಮ ಹೆಸರು ವಿರೂಪಾಕ್ಷ.
ನಮ್ಮದು ಇಲ್ಲಿ ಇಷ್ಟು ಜನರನ್ನ ಕೂಡಿಸಿ ಹೋರಾಟ ಮಾಡಬೇಕಾಗಿರ್ತಕ್ಕಂಥದ್ದು ಅನ್ಯಾಯ ಉದ್ದೇಶ ಅಲ್ರಿ. ನಮಗೆ ಇಲ್ಲೇನ ಕೂಲಿ ಕಾರ್ಮಿಕರು ಏನು ಅನ್ಯಾಯ ಆಗೈತೆ ಅದ್ರ ಬಗ್ಗೆ ನಾವು ಹೋರಾಟ ಮಾಡಕತ್ತಿದ್ದೀವಿ. ಈಗ ನಮ್ಗೆ ಏಪ್ರಿಲ್ ಒಳಗೆ ಒಂದು ಕೆಲಸ ಕೊಟ್ಟಿದ್ದು ಸರ್ ಪಂಚಾಯತ್ ವತಿಯಿಂದ.
ಹ್ಞೂ ಹ್ಞೂ
ಅದು ಕೆಲಸ ಪೂರ್ಣ ಆದ ಬಳಿಕ ಇವರು ತಾವು ಒಂದು ಅಧಿಕಾರಿಗಳ ಸರಿಯಾಗಿ ಅದನ್ನು ಎಮ್ ಐ ಎಸ್ ಮಾಡದೇ ಕಾರಣಕ್ಕೆ ಅದು ಎಮ್ ಐ ಎಸ್ ಮಾಡ್ಬೇಕಾದ್ರೆ ಏಳು ದಿವಸ ಟೈಮಿಂಗ್ ಐತೆ ಅಂತ ಅವ್ರಿಗೆ ಏಳು ದಿವಸ ಮುಗಿದ್ರು ಎಮ್ ಐ ಎಸ್ ಮಾಡಿಲ್ಲ, ಜೀರೋ ಆತ್ರಿ ಅದು.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ನಾವು ಮೂರೇ ತಿಂಗಳು ಮಾಡಿದಂಥ ಕೆಲಸ ಹೊಳ್ಳಿ ಏಳು ತಿಂಗಳ ಮಟ್ಟ ಎನ್ ಎಮ್ ಆರ್ ತೆಗಿಲಿಲ್ಲ.
ಹ್ಞೂ ಹ್ಞೂ
ನಾಲ್ಕು ತಿಂಗಳು ನಾಲ್ಕು ತಿಂಗಳ ಮೇಲೆ ಮತ್ತೆ ಎನ್ ಎಮ್ ಆರ್ ತೆಗೆದ್ರು. ಮತ್ತು ಆ ಕೆಲಸ ಮೇಲೆ ಮತ್ತೆ ಎನ್ ಎಮ್ ಎಸ್ ಜೀರೋ ಮಾಡಿದ್ದಾರೆ, ಎಮ್ ಐ ಎಸ್ ಮತ್ತು ಕೂಡ ಮಾಡಲಿಲ್ಲ. ಅದು ಯಾಕೆ ಮಾಡಲಿಲ್ಲ ಅಂತ ನಾವು ಮಾಹಿತಿ ಕೇಳಿದ ಪ್ರಕಾರ ಈಗ ಹೇಳ್ತಾರೆ ಸರ್, ನೀವು ಮುಂಜಾನೆ M I M M S ಮಾಡೋದು ನಾವು ಡ್ರೆಸ್ ಬೇರೆ ಅದಾವು, ಆಮೇಲೆ ಮಧ್ಯಾಹ್ನ ಮಾಡುವಂಥ ಡ್ರೆಸ್ ಬೇರೆ ಅದಾವು, ಅದಕ್ಕೆ ಜೀರೋ ಮಾಡುವಂತೇಳಿ ಅವ್ರ ಕಾರಣಗಳು ಹೇಳ್ತಾರೆ. ಅದಕ್ಕೆ ನಾವು ರಿಕ್ವೆಸ್ಟ್ ಮಾಡೋದು ಇಷ್ಟ, ಆ ಮೊದಲು ಕೆಲಸ ಮೇಲೆ ಇದ್ದಾಗ ಡ್ರೆಸ್ ಚೇಂಜ್ ಆದಪ್ಪ ಅಂತಂದ್ರೆ ಜೀರೋ ಮಾಡಿ ಅಂತ ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಈಗ ಕೆಲಸ ಮುಗಿದ ಮೇಲೆ ಬರೀ ಫೋಟೋ ಕಷ್ಟ ಲೇಬರ್ ಹಾಕಿರ್ತಾರೆ, ಬೆಳಗ್ಗೆ ಹೋಗಿ ಫೋಟೋ ತೊಗೊಂಡ್ಬರ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾಲ್ಕು ತಾಸು ಆದ್ಮೇಲೆ ಅದು ಮತ್ತೆ ಎನ್ ಎಮ್ ಎಸ್ ಓಪನ್ ಆಕೈತಿ. ಆ ನಾಲ್ಕು ತಾಸು ಆದ್ಮೇಲೆ ಜಳಕ ಮಾಡಿ ಯಾರಿಗೆ ಚೇಂಜ್ ಆಗೋದಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಅದಕ್ಕೆ ಇನ್ನೊಂದು ರೀಸನ್ ಏನಪ್ಪ ಅಂತಂದ್ರೆ, ಫಸ್ಟ್ ದಿವಸ ಇವ್ರು N M M R N M R ತೆಗೆದ ದಿವಸ ನಮ್ಮಲ್ಲಿ ಆಕ್ಸಿಡೆಂಟ್ ಆಗಿ ಡೆತ್ ಆದ್ರೆ ಇಲ್ಲಿ.
ಹಾಂ ರೀ.
ಅದು ನಮ್ಮ ಕೂಲಿ ಕಾರ್ಮಿಕ ಸಂಬಂಧಪಟ್ಟಂಥ ವ್ಯಕ್ತಿ ಅವ.
ಹ್ಞೂ ಹ್ಞೂ
ಅವತ್ತು ಬೆಳಗ್ಗೆ ಫೋಟೋ ತೋರ್ಸ್ಕೊಂಬಂದೇವ್ರಿ, ಮಧ್ಯಾಹ್ನ ನಾವು ಶವ ಸಂಸ್ಕಾರ ಮಾಡಿದೆವು. ಆ ಸಂಸ್ಕಾರ ಮಾಡಿದ ಮೇಲೆ ಜಳಕ ಮಾಡಬೇಕಲ್ಲ, ಜಳಕ ಮಾಡಿ ಆ M N M S photo ತೆಗೆಸಿ ಮಧ್ಯಾಹ್ನ ಫೋಟೋಕ್ಕೆ ಅರಿವು ಚೇಂಜ್ ಆಗುವಂತ ಮತ್ತೆ ಅದನ್ನು ಕೂಡ ಜೀರೋ ಮಾಡಿದ್ದಾರೆ.
ಮಾಡಬೇಕು. ಹ್ಞೂ ಹ್ಞೂ
ಒಟ್ಟು ಈ ವರ್ಷದ ಕೆಲಸ ಸರ್, ಹೊಸ ಕೆಲಸ ಮಾರ್ಚ್ ಆದ್ಮೇಲೆ ನಮಗೆ ಕೊಟ್ಟಿರ್ತಕ್ಕಂಥ ಮೂರು ವಾರದ ಕೆಲಸ ಕೊಟ್ಟಾರ, ಒಂದು ವಾರ ಪೇಮೆಂಟ್ ಮಾಡ್ಯಾರ, ಎರಡು ವಾರ ಜೀರೋ ಮಾಡ್ಯಾರ.
ಹ್ಞೂ ಹ್ಞೂ
ಮತ್ತೆ ಜಾಸ್ತಿ ಕೆಲಸ ಕೇಳ್ಕೊಂಡು ಹೇಳ್ತಾರೆ ನಮ್ಮ ಪಂಚಾಯತ್ ಒಳಗೆ ಕೆಲಸನೇ ಇಲ್ಲ, ನಾ ಏನು ಮಾಡಲಿ ಅಂತ ಹೇಳ್ತಾರೆ ಅವ್ರು.
ಬರ್ತೈತಿಲ್ಲ ಗ್ರಾಮದ ಎಲ್ಲ ಜೀನಿ ಬೆಳೆದಾವು, ಎಲ್ಲ ಹೊಲಸಾಗ್ಯಾವ, ಗಟ್ರ ಎಲ್ಲ ತುಂಬ್ಯಾವು. ಮಳೆ ಆಗಿ ಸೊಳ್ಳೆಗಳ ಕಾಟ ಜಾಸ್ತಿ ಆಗೈತಿ. ಅದು ಅಂದ್ರೆ ಹೊಳ್ಳಿನ ಸ್ವಚ್ಛತೆಗಾರ ತಗೋ ತುಂಬ್ಕೋಬೇಕು ಸಿಬ್ಬಂದಿಗಳಂತ ಐತಿ. ಆ ಸ್ವಚ್ಛತೆಗಾರ ಒಬ್ರು ಇಲ್ಲ, ಗಾಡಿ ಬಂದತ್ರಿ ಅದು.
ಆ ನಿಮ್ಮ ಊರೊಳಗೆ ಗಾಡಿ ಯಾವ್ದು ಅಡ್ಡಾಡಂಗಿಲ್ಲ ಇನ್ನಪ್ಪ ಅಂದ್ರೆ ಎಷ್ಟು ವರ್ಷದಿಂದ?
ಇಲ್ಲ ಇಲ್ಲ, ಯಾವ ಇಲ್ಲ. ಗಟ್ರ ನಾವ ಬೆಳಿಬೇಕು, ಎಲ್ಲ ಸಾರ್ವಜನಿಕರು ಮಾಡ್ಬೇಕು. ಈ ಮತ್ ನಮ್ಮ ಟ್ಯಾಕ್ಸ್ ಕಟ್ಟೋದು ತೆರಿಗೆ ಮಾತ್ರ ಬಿಡಂಗಿಲ್ರಿ ಅವ್ರು.
ಹಾಂ ಹಾಂ ಹಾಂ
ಎಲ್ಲಾ ಯೋಜನೆ ಬಂದ ಅದಕ್ಕೆ ಅಡೆತಡೆ ಹಿಡ್ಕೊಂಡ್ ನೀವು ಟ್ಯಾಕ್ಸ್ ಕಟ್ಟಿಲ್ಲ ಅಂತಾರ.
ಹ್ಞೂ
ಮತ್ ಇವ್ ಅನಾನುಕೂಲ ಅಲ್ರಿ ಟ್ಯಾಕ್ಸ್ ಕಟ್ಟೋದು ಯಾಕೆ ನಾವು? ಅವ್ರು ಸ್ವಚ್ಛತೆ ಮಾಡ್ತಾರ ಅನ್ನೋದು ಟ್ಯಾಕ್ಸ್ ಕಟ್ಟುದ್ರಿ.
ಹಾಂ
ಅವ್ರ ಏನು ಮಾಡಾಕ್ತಾ ಇರಲಿಲ್ಲ. ಅದು ಗಾಡಿ ಬಂದ ಮತ್ತೆ ಎರಡು ವರ್ಷ ಮ್ಯಾಗ ಆತ.
ಸಿಬ್ಬಂದಿ ನೇಮಕ ಮಾಡ್ಕೊಂಡಿಲ್ಲ,
ಸಿಬ್ಬಂದಿ ನೇಮಕ ಇಲ್ಲ. ಹೊಳ್ಳಿ ಸರಿಯಾದ ರೀತಿ ನೀರು ಬಿಡಾಕ ಯಾರು ಇಲ್ರಿ.
ಯಾರು ಇಲ್ಲ, ಇನ್ನು ನೇಮಕ ಮಾಡ್ಕೊಂಡಿಲ್ಲ.
ನೀ ನೀರ್ ಬಿಡೋರು ಇಲ್ಲ, ನೇಮಕ ಮಾಡ್ಕೊಂಡೇ ಇಲ್ಲ, ಕಂಪ್ಯೂಟರ್ ಆಪರೇಟರ್ ಇಲ್ಲ, ಯಾರು ಇಲ್ಲ.
ಹಾಂ
ಕೇಳಾಕ್ ಹೋದ್ರೆ ನಮ್ ಸಿಬ್ಬಂದಿ ಇಲ್ಲ ಅಂತ ಹೇಳ್ತಾರ. ಮತ್ತೆ ಟ್ಯಾಕ್ಸ್ ಮಾಡ್ತಾರ, ಕನ್ ಕನ್ ಎಲ್ಲ ಕನ್ಫರ್ಮ್ ತುಂಬಿಸ್ಕೊಂಡಿಂದ ಕೈ ಬಿಡ್ತಾರೆ.
ಹಾಂ
ಎಲ್ಲ ಟ್ಯಾಕ್ಸ್ ಕಟ್ಟೇವ್ರಿ ನಾವು. ಏ ನೀ ಏನ್ರ ಅನ್ನಕ್ ಹೋದ್ರೆ ಟ್ಯಾಕ್ಸ್ ಕಟ್ಟಿ ಮಾತಾಡ್ನಿ ಅಂತಾರ.
ಹಾಂ ಹಾಂ
ನಾವು ಟ್ಯಾಕ್ಸ್ ಕಟ್ಟಿದ್ರು ನಮ್ಮ ಕೆಲಸಗಳಾಗವಲ್ದು. ಮತ್ತಿನ್ನ ವಿದ್ಯುತ್ ಬಲ್ಪ್ ಕಂಬದ ಅವು ಯಾವ ಇಲ್ಲ, ಒಂದೊಂದಿಲ್ಲ. ಒಂದೊಂದ್ ಹೇಳಕ್ ಹೋದ್ರೆ ಇನ್ನ ಬಂದೇ ಇಲ್ಲ ಅಂತ ಹೇಳ್ತಾರೆ. ಹಾ, ಮತ್ತೆ ಫೋನ್ ಮಾಡಿದ್ರೆ ಸರಿಯಾಗಿಲ್ಲ. ಇನ್ ತಲಾಟಿ ಅವರಂತೂ ಬರಂಗೇ ಇಲ್ಲ. ಒಮ್ಮೆ ನೋಡೇ ಇಲ್ಲ ಅವ್ರ ಮತ್ತೆ.
ಇಲ್ಲಿ ಗ್ರಾಮ ಪಂಚಾಯತಿ
ನಾವು ನಾವ್ ಏನ್ರ ಸೌಲಭ್ಯ ತಗೋಬೇಕು, ಅಲ್ಲಿ ಹೋಗ್ಬೇಕಂದ್ರ ನಾವ್ ಅಲ್ಲಿ ಹೋಗ್ಬೇಕು. ಮುಗಳೋಳಿಗೆ ಹೋಗಿ ಆ ಮೇಡಮ್ ಭೇಟಿ ಆಗ್ಬೇಕ್ರ ಅಲ್ಲಿಂದ ಖರ್ಚು ಹೇಳ್ರಿ ನಮ್ದು. ಅಲ್ಲಿಂದ ಅವ್ರಿಗೆ ಹೋಗಿ ಸಹಿ ಮಾಡ್ಸ್ಕೊಂಡ್ ಬರ್ಬೇಕು. ಇವ್ ಯಾವ ಇಲ್ಲ ಇಲ್ಲ ಮೂಲಭೂತ ಸೌಕರ್ಯ ಇಲ್ಲ ಪಂಚಾಯತಿ ಒಳಗ.
ಇಲ್ಲಿ ಪಿ ಡಿ ಅವ್ರು ಸರಿಯಾಗಿ ಬರ್ತಾರಿಲ್ರಿ ಇಲ್ಲಿ?
ಬರ್ತಾರೆ, ಬಂದ್ರು ಅವು ಕೆಲಸಗಳಿಲ್ಲ, ಸಿಬ್ಬಂದಿಗಳೇ ಇಲ್ಲ.
ಹಾಂ ಹಾಂ
ಅಲ್ಲಿ ಮ್ಯಾಗಿನ ಓಣ್ಯಾಗ ನೀರ್ ಬಿಡೋರು ಯಾರು ಇಲ್ಲ, ತಳಗಿನ ಓಣ್ಯಾಗ ನೀರ್ ಸರಿಯಾಗಿ ಬಿಡಂಗಿಲ್ಲ, ರೋಡ್ ಲಾಟ್ ಇಲ್ಲ.
ಹ್ಞೂ ಏ ಬೀದಿ
ಅದು.
ಹಾಕ್ತಾರ, ಬಿಳಿ ಲೈಟ್ ಹಾಕ್ತಾರ. ಈ ಜಾತ್ರೆ ಅವು ಬಂದಾಗ ಅಟ ಲೈಟ್ ರೀ ಅವು.
ಅಷ್ಟ.
ಹಾ.
ಸ್ವಚ್ಛತೆ ಅನ್ನೋದಿಲ್ಲ.
ಇಲ್ಲ ಇಲ್ಲ, ಸ್ವಚ್ಛತೆ ಅನ್ನೋದಿಲ್ಲ. ನೀವು ಬೇಕಾದ್ರೆ ನೋಡ್ಕೊಂಡ್ ಬರ್ಬೋದು. ಎಲ್ಲ ಬದ್ರ ಈ ನೆರೆಗೆ ಯೋಜನೆದಾಗ ಅದನ್ನ ಕೆಲಸ ಕೊಟ್ರೆ ನಾವು ಮಾಡ್ತೇವೆ.
ಕಾರ್ಮಿಕರ ರಕ್ಷಣೆ
ಕಾರ್ಮಿಕ ರಕ್ಷಣೆ ಇಲ್ಲ. ಆ ನೆರೆಗೆ ಯೋಜನೆದೊಳಗ ಕೂಲಿ ಕಾರ್ಮಿಕ ಕೆಲಸ ಕೊಟ್ರೆ ನೂರ್ ದಿವಸ ನಮ್ಮ ಮನೆ ಮುಂದೆ ನಾವು ಸ್ವಚ್ಛ ಮಾಡ್ತೇವೆ, ಊರ್ ಸ್ವಚ್ಛ ಮಾಡ್ತೇವೆ. ಅದು ಅದ್ರಾಗ ಯೋಜನೆ ಒಳಗೆ ಇಲ್ಲ ಅಂತಾರ. ಅದು ನಮ್ ಪ್ರೂಫ್ ತೋರಿಸ್ಲಿಲ್ಲ. ಸ್ವಚ್ಛತೆ ಮಾಡೋದು ಯೋಜನೆ ಇಲ್ಲ ಅಂತಂದ್ರೆ ಅದು ನಮ್ ಪ್ರೂಫ್ ತೋರಿಸ್ಲಿಲ್ಲ. ಇದನ್ನ ಎಲ್ಲಾ ಪ್ರಶ್ನೆಗಳದಾವು. ಅದಕ್ಕ ನಿಮ್ಮ ಟಿವಿಯಿಂದ ನೀವೇನ್ ಸಾಲ್ವ್ ಮಾಡ್ತೀರ ಮಾಡ್ರಿ.
ಬೆನ್ನೂರು ಗ್ರಾಮ ಪಂಚಾಯತಿಯಿಂದ ಬರೆದುಕೊಡುವ ಹಿಂಬರ ಏನೆಂದರೆ, ನೀವು ಬೇಡಿಕೆ ಇಟ್ಟಂಥ ಬೇಡಿಕೆಗಳನ್ನು ಒಂದು ಜಾಬ್ ಕಾರ್ಡ್ ಹೊಸದಾಗಿ ಮಾಡುವುದು ಮತ್ತು ಸೇರಿಸುವ ಕೆಲಸವನ್ನು ಒಂದು ವಾರದೊಳಗಾಗಿ ಮಾಡಿಕೊಡುತ್ತೇವೆ. ಎರಡನೇದ್ರಿ, ಜೀರೋ ಆದಂಥ ಎನ್ ಎಮ್ ಆರ್ಗಳನ್ನು ಮೇಟ್ಗೊಂಡ ಮೇಟುಗಳೊಂದಿಗೆ ಸಭೆ ನಡೆಸಿ ಚರ್ಚಿಸಿ, ಅಂದರೆ ಬೆನ್ನೂರು ಗ್ರಾಮದವರಿಗೆ ಹಾಗೂ ಉಳಿದವರಿಗೆ ಒಂದು ವಾರದೊಳಗಾಗಿ ಆ, ಕೊಡುತ್ತೇವೆ ಅಂತ ಈ ಮೂಲಕ ತಮಗೆಲ್ಲರಿಗೂ ತಿಳಿಸುತ್ತೇವೆ.
ಎಷ್ಟು ದಿನದೊಳಗೆ ಮಾಡ್ತೀರಿ ಸರ್ ಎಲ್ಲ?
ಒಂದು ವಾರದೊಳಗೆ.
ಎರಡು ಒಂದು ವಾರದೊಳಗಂತ ಬರ್ಕೊಂಡು.
ಮತ್ತು ಈ ಹೊಸದಾಗಿ ಹೇಳಕತ್ತಾರ ಸರ್, ಈಗ ಎನರ್ಜಿ ಜಾಬ್ ಕಾರ್ಡ್ ಕೊಡ್ತೀರಲ್ಲ, ಜಾಬ್ ಕಾರ್ಡ್ ಅರ್ಜಿ ಹೊಸ ಅಪ್ಲಿಕೇಶನ್ ಎಷ್ಟು ದಿನದಾಗ ಮಾಡಿಕೊಡ್ತೀರಿ? ಜಾಬ್ ಕಾರ್ಡ್ ಅರ್ಜಿ ಎಷ್ಟು ದಿನದೊಳಗೆ ಮಾಡಿಕೊಡ್ತೀರಿ?
ಇನ್ನೊಂದು ಏನ್ರಿ, ನಮ್ಮಲ್ಲಿ ಜೀವ ಇಲ್ರಿ, ಸಮಸ್ಯೆ ಐತಿ ನಮ್ಮಲ್ಲಿ.
ಹಾಂ ರೀ. ಇಲ್ಲ, ನಿನ್ನೆ ನಾವು ನಿಮ್ಮ ಕಂಪ್ಯೂಟರ್ ಆಪರೇಟರ್ ಕೇಳಕತ್ತೀವಿ, ಆರು ತಿಂಗಳಿಂದ ಕಂಪ್ಯೂಟರ್ ಪೇಮೆಂಟ್ ಆಗಿಲ್ಲ ಅಂತ ಹೇಳಕತ್ತಾರೆ ಅವ್ರು.
ಅವು ಮತ್ತು ಅವು ಸ್ವಲ್ಪ ಹೆಚ್ಚು ಕಡಿಮೆ ಹಾಕಿರ್ತಾರೆ ನಮ್ಮಲ್ಲಿ.
ಸರ್, ಆರು ತಿಂಗಳ ಗಂಟ ಮತ್ತೆ ಪೇಮೆಂಟ್ ಆಗ್ಲಿಕ್ಕಂದ್ರ ಅವ್ರು ಹೆಂಗ್ರಿ ನಡ್ಸ್ಬೇಕು, ಜೀವನ ಹೆಂಗ್ ನಡ್ಸ್ಬೇಕು?
ಈಗ ಹೋದ ತಿಂಗಳನ ನಾಲ್ಕು ತಿಂಗಳು ಕೊಟ್ಟಿನ್ರಿ, ನಾವು ಸ್ವಲ್ಪ ಕಡಿಮೆ.
ಅವ್ರು ಹೇಳ್ತಾರೆ ಸರ್, ಅವ್ರು ಆರು ತಿಂಗಳು ಎಂಟು ತಿಂಗಳಿಂದ ನನಗೆ ದುಡ್ಡ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಅವ್ರು.
ಹಾಂ ರೀ.
ಆಡಳಿತ ಸಮಸ್ಯೆಗಳು ಅವರು ಬಗೆಹರಿಸ್ಕೊಳ್ಳೋರು. ಈಗ ಕೊಟ್ಟ
ಯಾರು ತಗೊಂತೀರಿ ವಿಠಲ?
ಕೂಲಿ ಕಾರ್ಮಿಕರ ಸಂಘಟನೆಗೆ, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ.
ಒಪ್ಪಿಗೆ.